ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ನಾನು ಸೌಜನ್ಯ ರಜತ್. ಸಾಮಾನ್ಯವಾಗಿ ಸಂಜೆ ಹೊತ್ತು ಉಗುರುಗಳನ್ನು ಕತ್ತರಿಸಿದ್ರೆ ನಮ್ಮ ಮನೆಗಳಲ್ಲಿ ಬೈತಾರೆ, ಹಗಲಿನಲ್ಲಿ ಮಾತ್ರ ಉಗುರುಗಳನ್ನು ಕತ್ತರಿಸು ಅಂತ. ಈ ರೀತಿ ನಮ್ಮ ಹಿರಿಯರು ನಮಗೆ ಹೇಳಲು ಕಾರಣವೇನು? ಇದರ ಹಿಂದಿನ ಉದ್ದೇಶವೇನು? ಈ ರೀತಿ ಸಂಪ್ರದಾಯವನ್ನ ಯಾಕೆ ಫಾಲೋ ಮಾಡಲಾಗ್ತಾ ಇದೆ? ಈ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಈ ರೀತಿಯ ಹಳೆಯ ಆಚರಣೆಗಳು ಕೆಲವರಿಗೆ ವಿಚಿತ್ರ ಅನ್ನಿಸ್ಬಹುದು, ಆದರೆ ಇದರ ಹಿಂದೆ ಕಾರಣಗಳಿತ್ತು. ಸಂಜೆ ಹೊತ್ತು ಉಗುರುಗಳನ್ನು ಕತ್ತರಿಸುವುದನ್ನು ತಪ್ಪಿಸುವ ಅಭ್ಯಾಸವನ್ನ ಪ್ರಪಂಚಾದ್ಯಂತ ಅನೇಕ ಸಂಸ್ಕೃತಿಗಳು ಶತಮಾನಗಳಿಂದ ಆಚರಿಸಿಕೊಂಡು ಬಂದಿದೆ. ಸಾಂಸ್ಕೃತಿಕ ನಂಬಿಕೆಗಳು ಮತ್ತು ಮೂಢನಂಬಿಕೆಗಳನ್ನು ಅವಲಂಬಿಸಿ ಕಾರಣಗಳು ಸ್ವಲ್ಪ ಬದಲಾಗಬಹುದು. ಹಳೆಯ ಕಾಲದಲ್ಲಿ ಜನರು ಬೆಳಕಿಗಾಗಿ ದೀಪಗಳನ್ನು ಬಳಸ್ತಾ ಇದ್ರು ಮತ್ತು ಆ ದಿನಗಳಲ್ಲಿ ವಿದ್ಯುತ್ ಇರಲಿಲ್ಲ. ಆದ್ದರಿಂದ ಸರಿಯಾದ ಬೆಳಕಿಲ್ಲದ ಕಾರಣ ಉಗುರುಗಳನ್ನು ಕತ್ತರಿಸುವುದು ಜನರಿಗೆ ಸವಾಲಿನ ಸಂಗತಿಯಾಯಿತು ಮತ್ತು ತಮ್ಮನ್ನು ತಾವು ಗಾಯಗೊಳಿಸುವ ಸಾಧ್ಯತೆಯನ್ನ ತಡೆಗಟ್ಟಬೇಕಿತ್ತು. ಜೊತೆಗೆ ಜನರು ಕತ್ತಲೆಯಲ್ಲಿ ತಮ್ಮ ಉಗುರುಗಳ ನಿಖರವಾದ ಉದ್ದವನ್ನು ಅರಿತುಕೊಳ್ಳುವುದು ಕಷ್ಟವಾಗುತ್ತಿತ್ತು. ಇನ್ನು ಅವುಗಳನ್ನು ಕತ್ತರಿಸುವುದು, ಸಂಗ್ರಹಿಸುವುದು ಮತ್ತು ವಿಲುವರಿ ಮಾಡುವುದು ಕಷ್ಟಕರವಾಗಿತ್ತು. ಇದಲ್ಲದೆ ಕತ್ತರಿಸಿದ ಉಗುರುಗಳ ತುಂಡುಗಳು ಕೊಳಕಿನಿಂದ ಕೂಡಿರುತ್ತಿತ್ತು ಮತ್ತು ಮನೆಯಲ್ಲಿ ಹರಡುತ್ತಿತ್ತು ಮತ್ತು ಜನರಿಗೆ ಅನುಕೂಲಕರವಾದ ಉಪಕರಣಗಳು ಇರಲಿಲ್ಲ. ಹಾಗಾಗಿ ಅವರಿಗೆ ಗಾಯವಾಗುತ್ತಿತ್ತು. ರಾತ್ರಿಯಲ್ಲಿ ವೈದ್ಯಕೀಯ ಸೇವೆಗಳು ಸಿಗುವುದು ಕಷ್ಟಕರವಾಗಿರುವುದರಿಂದ ಜನರು ರಾತ್ರಿಯಲ್ಲಿ ಉಗುರು ಕತ್ತರಿಸುವುದನ್ನು ತಡೆಯುತ್ತಿದ್ದರು. ಹೆಚ್ಚುವರಿಯಾಗಿ ಈ ಸಮಯದಲ್ಲಿ ಜನರು ನೆಲದ ಮೇಲೆ ಕುಳಿತು ಊಟವನ್ನ ಮಾಡ್ತಾ ಇದ್ರು. ಇದನ್ನ ಕೊಳಕು ಎಂದು ಪರಿಗಣಿಸಲಾಯಿತು ಮತ್ತು ಕತ್ತರಿಸಿದ ಉಗುರಿನ ತುಣುಕುಗಳು ಚೂಪಾಗಿರುವುದರಿಂದ ಅದರ ಮೇಲೆ ಕಾಲಿಟ್ಟರೆ ಗಾಯಗೊಳ್ಳುವ ಅಪಾಯವಿತ್ತು. ರಾತ್ರಿಯ ಬೆಳಕಿನ ಕೊರತೆಯಿಂದಾಗಿ ಈ ಚೂಪಾದ ತುಂಡುಗಳು ಹಾನಿ ಉಂಟು ಮಾಡಬಹುದು ಎಂದು ಮತ್ತು ಅದರಿಂದ ಉಂಟಾಗುವ ಗಾಯಗಳನ್ನು ಮರೆ ಮಾಡಲು ಯಾವುದೇ ಮಾರ್ಗವಿರಲಿಲ್ಲ. ಇದು ಕತ್ತಲಲ್ಲಿ ಗಾಯಗೊಳಿಸುವ ಸಾಧ್ಯತೆಯನ್ನ ಹೆಚ್ಚಿಸುತ್ತಿತ್ತು. ಅದೇ ಹಗಲು ಹೊತ್ತಿನಲ್ಲಿ ಅದೇ ಉಪಕರಣಗಳನ್ನ ಬಳಸುವುದು ಸುಲಭವಾಗಿತ್ತು. ಇದರ ಜೊತೆಗೆ ಮತ್ತೊಂದು ವಿಷಯವಿದೆ. ಚರ್ಮವನ್ನ ಮೀರಿ ವಿಸ್ತರಿಸಿರುವ ಉಗುರುಗಳು ಸತ್ತ ಜೀವಕೋಶಗಳಾಗಿವೆ. ಆದ್ದರಿಂದ ಬೆಳಕು ಇಲ್ಲದ ಜಾಗದಲ್ಲಿ ಕಾಲು ಬೆರಳುಗಳು ಹಾಗೂ ಕೈ ಬೆರಳುಗಳಲ್ಲಿ ಸತ್ತ ಚರ್ಮದ ಕೋಶಗಳು ಅಕಸ್ಮಾತಾಗಿ ಊಟದ ಜೊತೆ ಕಲುಷಿತಗೊಳ್ಳಬಹುದು ಅಥವಾ ಬಟ್ಟೆಗಳಿಗೆ ಅಂಟಿಕೊಳ್ಳಬಹುದು. ಇದಲ್ಲದೆ ಈ ಸತ್ತ ಚರ್ಮದ ಕೋಶಗಳು ಅನಾರೋಗ್ಯ ಮತ್ತು ಸೋಂಕುಗಳಿಗೆ ಕಾರಣವಾಗುವ ಸೂಕ್ಷ್ಮ ಜೀವಿಗಳ ನೆಲೆಯಾಗಿ ಬದಲಾಗಬಹುದು. ಆದ್ದರಿಂದ ಈ ನಿಯಮ. ಇದರ ಜೊತೆ ನೆಲದ ಮೇಲೆ ಬಿದ್ದ ಉಗುರುಗಳನ್ನು ಕತ್ತರಿಸಿದ ಚೂಪಾದ ತುದಿಯು ಜನರನ್ನು ಗಾಯಗೊಳಿಸಬಹುದು. ಮತ್ತು ಕೊನೆಯದಾಗಿ ಮಕ್ಕಳನ್ನ ಬೆಳೆಸುವುದು ಮತ್ತು ಕೆಲವು ಚಟುವಟಿಕೆಗಳು ಸೂಕ್ತವಾಗಿ ನಡೆಯುವಂತೆ ನೋಡಿಕೊಳ್ಳಲು ಜನರು ಈ ನಿಯಮಗಳನ್ನು ಆಯ್ಕೆ ಮಾಡಿಕೊಂಡರು. ಆದ್ದರಿಂದ ಗಾಯ, ಸೋಂಕು ತಡೆಗಟ್ಟಲು ಮತ್ತು ಶಿಸ್ತಿನಿಂದ ಬೆಳೆಯಲು ಜನರು ಸೂರ್ಯಾಸ್ತದ ನಂತರ ತಮ್ಮ ಉಗುರುಗಳನ್ನು ಕತ್ತರಿಸುವುದನ್ನು ನಿಷೇಧಿಸಿದರು. ಆದರೆ ಈ ತರ್ಕ ಮೂಢನಂಬಿಕೆ ಎಂದು ತಪ್ಪಾಗಿ ಸಂಗ್ರಹವಾಯಿತು. ಆದರೆ ವೈಜ್ಞಾನಿಕ ಮತ್ತು ವೈದ್ಯಕೀಯ ದೃಷ್ಟಿಕೋನದಿಂದ ದಿನದ ಯಾವುದೇ ನಿರ್ದಿಷ್ಟ ಸಮಯದಲ್ಲಿ ಉಗುರುಗಳನ್ನು ಕತ್ತರಿಸುವುದರಿಂದ ಯಾವುದೇ ಆರೋಗ್ಯ ಅಪಾಯಗಳಿಲ್ಲ. ಹಗಲಿನ ವೇಳೆಯಲ್ಲಿ ಗೋಚರತೆ ಹೆಚ್ಚು ಉತ್ತಮವಾಗಿರುತ್ತೆ ಮತ್ತು ಮಾನವ ಶಕ್ತಿಯು ಸಹ ಉತ್ತಮವಾಗಿರುತ್ತೆ. ಆದ್ದರಿಂದ ಸೂರ್ಯನ ಬೆಳಕು ಉತ್ತಂಗದಲ್ಲಿರುವ ಬೆಳಗ್ಗೆ ಮತ್ತು ಹಗಲಿನ ವೇಳೆಯಲ್ಲಿ ಉಗುರುಗಳನ್ನು ಕತ್ತರಿಸಲು ಸಲಹೆ ನೀಡಲಾಗುತ್ತೆ. ಇದರ ಜೊತೆಗೆ ಪುರಾಣ, ಜ್ಯೋತಿಷ್ಯ ಹಾಗೂ ನಂಬಿಕೆಗಳು ತನ್ನದೇ ಆದ ಆಧಾರಗಳನ್ನು ಹೊಂದಿದೆ. ಇದೆಲ್ಲ ಕಾರಣದಿಂದಾಗಿ ರಾತ್ರಿ ಹೊತ್ತು ಉಗುರುಗಳನ್ನು ಕತ್ತರಿಸಬೇಡಿ ಅಂತ ನಮ್ಮ ಹಿರಿಯರು ನಮಗೆ ಸಲಹೆಯನ್ನ ನೀಡ್ತಾ ಇದ್ರು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ.